ಎಲ್ಲರಿಗೂ ನಮಸ್ಕಾರ, Swathi Channelಗೆ ಸ್ವಾಗತ. ಇವತ್ತಿನ ವಿಡಿಯೋ ನಾವು ಎಕ್ಸ್ಪೈರ್ ಆಗಿರುವಂಥ ಟ್ಯಾಬ್ಲೆಟ್ಸಿಂದ ಎಷ್ಟೆಲ್ಲ ಉಪಯೋಗ ಇದೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲಾಸ್ಟ್ವರೆಗೂ ನೋಡಿ ಸಪೋರ್ಟ್ ಮಾಡಿ. ನಾವು ವೇಸ್ಟು ಎಕ್ಸ್ಪೈರ್ಡ್ ಆಗೋಗಿದೆ ಅಂತ ನಾವು ಯೂಸ್ ಮಾಡ್ದಿರ ಬಿಸಾಕ್ತಾ ಇರ್ತೀವಿ ಟ್ಯಾಬ್ಲೆಟ್ಸನ್ನು. ಎಕ್ಸ್ಪೈರ್ಡ್ ಆಗಿರುವಂಥ ಟ್ಯಾಬ್ಲೆಟ್ಸನ್ನು ಬಿಸಾಕೋ ಮುಂಚೆ ಈ ವಿಡಿಯೋನ ಒಂದು ಸಾರಿ ಟ್ರೈ ಮಾಡಿ ನೋಡಿ. ಈ ವಿಡಿಯೋದಲ್ಲಿ ನಾನು ಏನೆಲ್ಲ ತೋರಿಸ್ತೀನಿ, ಎಕ್ಸ್ಪೈರ್ ಆಗಿರುವಂಥ ಟ್ಯಾಬ್ಲೆಟ್ಸಿಂದ ನಮ್ಗೆ ಎಷ್ಟೆಲ್ಲ ಉಪಯೋಗ ಇದೆ ಅಂತ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ನಿಮ್ಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ನಾನೆಲ್ಲ ನೋಟಿಫಿಕೇಷನ್ ಬರುತ್ತೆ. ಫಸ್ಟ್ ನಾನೊಂದು ಟ್ಯಾಬ್ಲೆಟನ್ನು ತಗೊಂಡಿದ್ದೀನಿ. ಇದು ಎಕ್ಸ್ಪೈರ್ ಆಗಿರುವಂಥ ಟ್ಯಾಬ್ಲೆಟು. ಈ ಟ್ಯಾಬ್ಲೆಟನ್ನು ನಾನೊಂದು ತಗೊಂಡು ಚೆನ್ನಾಗಿ ಅದನ್ನು ಕ್ರಷ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಕ್ರಷ್ ಮಾಡಿಕೊಂಡು ಒಂದು ಬೌಲ್ಗೆ ಹಾಕ್ಕೊತಾ ಇದ್ದೀನಿ ಆ ಪೌಡರನ್ನು. ಈ ಪೌಡರು ನಮಗೆ ಎಷ್ಟೆಲ್ಲ ಉಪಯೋಗ ಆಗುತ್ತೆ ಅಂತ ನೋಡಿ. ಈ ಪೌಡರ್ ಜೊತೆಗೆ ನಾನು ಸ್ವಲ್ಪ ಬಿಸಿ ನೀರನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಈ ಬಿಸಿ ನೀರು ಏನಕ್ಕೆ ನಾವು ಯೂಸ್ ಮಾಡ್ತೀವಿ ಅಂತ ತೋರಿಸ್ತೀನಿ ನೋಡಿ. ಈ ರೀತಿ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ನೀರನ್ನು ಹಾಕ್ಕೊಳ್ಳಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನಮಗೆ ಶಿಂಕಲ್ಲಿ ಸ್ಮೆಲ್, ಬ್ಯಾಡ್ ಸ್ಮೆಲ್ ಬರ್ತಾ ಇರ್ತಲ್ಲ, ನಾವು ಏನಾದರೂ ರೈಸ್ ಐಟಮ್ ಆಗಿರ್ಬೋದು, ಸಾಂಬಾರು ಆಗಿರ್ಬೋದು, ನಾವು ತಿಂದಿರೋಂಥ ಪ್ಲೇಟ್ಸ್ ಎಲ್ಲ ಹಾಕಿರ್ತೀವಿ, ಅದ್ರ ಮುಸ್ರೆ ಎಲ್ಲ ಅದರಲ್ಲೇ ಇರುತ್ತಲ್ಲ, ಸ್ವಲ್ಪ ಬ್ಯಾಡ್ ಸ್ಮೆಲ್ ಅನ್ನೋದು ಬರ್ತಾ ಇರುತ್ತೆ. ಆ ರೀತಿ ಬರಬಾರ್ದು ಅಂದರೆ ಈ ಟ್ಯಾಬ್ಲೆಟ್ಸ್ ಹಾಕಿರೋಂಥ ನೀರು, ಬಿಸಿ ನೀರೇನಿರುತ್ತೆ ಅದನ್ನು ಈ ಸಿಂಕ್ ಒಳಗಡೆ ಹಾಕ್ಬಿಟ್ಟು ಚೆನ್ನಾಗಿ ಈ ರೀತಿ ಹಾಕೋದ್ರಿಂದ ನಮಗೆ ಜಿರಳೆಗಳು ಅನ್ನೋದು ಕೂಡ ಬರೋದಿಲ್ಲ, ಮತ್ತು ಬ್ಯಾಡ್ ಸ್ಮೆಲ್ ಕೂಡ ಕಡಿಮೆ ಆಗುತ್ತೆ. ಎಕ್ಸ್ಪೈರ್ ಆಗಿರೋಂಥ ಟ್ಯಾಬ್ಲೆಟು ಎಷ್ಟೆಲ್ಲ ಉಪಯೋಗ ಆಗ್ತಾ ಇದೆಯಲ್ಲ ನೋಡಿ. ಮತ್ತು ನೀವು ಕೌಂಟರ್ ಟಾಪ್ ಮೇಲೆ ಕೂಡ ಹಾಕ್ಬಿಟ್ಟು ನೀವು ಬೇಕಾದರೆ ಅದನ್ನು ಒರೆಸ್ಕೋಬೋದು, ಸ್ಮೆಲ್ ಅನ್ನೋದು ಇರೋದಿಲ್ಲ. ಮತ್ತು ಇನ್ನೊಂದು ಟ್ಯಾಬ್ಲೆಟನ್ನು ತಗೊಂಡಿದ್ದೀನಿ. ಈ ರೀತಿ ಚೆನ್ನಾಗಿ ಕ್ರಷ್ ಮಾಡ್ಕೊಂಡಿದ್ದೀನಿ. ಈ ಟ್ಯಾಬ್ಲೆಟನ್ನು ನಾನು ಈ ರೀತಿ ಒಂದು ಬೌಲ್ಗೆ ಹಾಕ್ಕೊತಾ ಇದ್ದೀನಿ ನೋಡಿ. ನಿಮ್ಗೆ ಈ ವಿಡಿಯೋದಲ್ಲಿ ಯಾವ ಟಿಪ್ ಇಷ್ಟ ಆಗಿತ್ತು ಅಂತ ನನಗೆ ಕಾಮೆಂಟ್ ಮಾಡಿ. ಇನ್ನೂ ನಿಮಗೆ ಯಾವ ವೀಡಿಯೋಸ್ ಬೇಕು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ನಾನು ಆ ವೀಡಿಯೋಸನ್ನು ಟ್ರೈ ಮಾಡ್ತೀನಿ. ನಿಮಗೆ ವೀಡಿಯೋಸ್ ಎಲ್ಲ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಾನೀಗ ಇದನ್ನು ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಲ್ಲ ಟ್ಯಾಬ್ಲೆಟ್ ಪೌಡರು, ಇದ್ರ ಜೊತೆಗೆ ನಾನು ಸ್ವಲ್ಪ ನಾರ್ಮಲ್ ಮ ವಾಟರನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಾರ್ಮಲ್ ವಾಟರನ್ನು ಹಾಕ್ಕೊತಿದ್ದೀನಿ. ಈ ರೀತಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಇದನ್ನು ಬೇಕಾದರೆ ಒಂದು ಸ್ಪ್ರೇ ಬಾಟ್ಲ್ಗೆ ಇದನ್ನು ಹಾಕ್ಕೊಂಡ್ಬಿಟ್ಟು ನಿಮ್ಮ ಮನೆಯಲ್ಲಿ ಎಲ್ಲೆಲ್ಲಿ ಜಿರಳೆಗಳ ಕಾಟ ಜಾಸ್ತಿ ಇದೆ, ಜಿರಳೆಗಳು, ಹಲ್ಲಿಗಳು, ಈ ರೀತಿ ಇರುವೆಗಳು ಎಲ್ಲೆಲ್ಲಿದೆಯೋ ಅಲ್ಲೆಲ್ಲ ನೀವು ಸ್ಪ್ರೇ ಮಾಡ್ಕೋಬೋದು. ಕರ್ಟನ್ಸಲ್ಲಿ ಮತ್ತು ಟೇಬಲ್ಸ್ ಮೇಲೆ, ಬುಕ್ಸ್ ಓದ್ತಾ ಇರ್ತೀವಲ್ಲ ಅಲ್ಲಿ, ಮತ್ತು ಸಂದಿಗಳಲ್ಲಿ, ಬೀರುವ ಕೆಳಗಡೆ, ಕಬೋರ್ಡ್ಸ್ ಕೆಳಗಡೆ, ಈ ರೀತಿ ಎಲ್ಲದಲ್ಲೂ ಕೂಡ ನೀವು ಈ ಸ್ಪ್ರೇಯನ್ನು ಹಾಕ್ಕೋಬೋದು. ಇದು ಸ್ಪ್ರೇ ಹಾಕೋದ್ರಿಂದ ಈ ಟ್ಯಾಬ್ಲೆಟ್ ಪವರ್ಗೆ ನಮಗೆ ಆ ಜಿರಳೆಗಳನ್ನೋದು ಬರೋದಿಲ್ಲ ಮತ್ತು ನಾವು ಆರಾಮಾಗಿ ಇರ್ಬೋದು. ಜಿರಳೆಗಳು ಹಲ್ಲಿಗಳು ಇವೇನು ಬರೋದಿಲ್ಲ. ಮತ್ತು ನಾವು ಸ್ಟೌವನ್ನು ತೊಳೆದಿರ್ತೀವಲ್ಲ, ಸ್ಟೌ ತೊಳೆದಾದ್ಮೇಲೆ ನಾವು ಈ ಸ್ಟೌ ಮೇಲೆ ಕೂಡ ಈ ಸ್ಪ್ರೇಯನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಒರೆಸ್ಕೊಂಡ್ಬಿಟ್ರೆ ಸ್ಟೌ ನೋಡೋದಕ್ಕೆ ಕ್ಲೀನಾಗಿರುತ್ತೆ. ಮತ್ತು ನಾವು ಎಲ್ಲ ಅಡುಗೆ ಎಲ್ಲ ಮಾಡ್ಕೊಂಡಿರ್ತೀವಲ್ಲ, ಆ ಅಡುಗೆ ಮಾಡುವಾಗ ಸ್ವಲ್ಪ ಸ್ವಲ್ಪ ಚೆಲ್ಲಿರುತ್ತೆ, ಆ ಚೆಲ್ಲಿರೋದು ಕೂಡ ನಮಗೆ ಬ್ಯಾಡ್ ಸ್ಮೆಲ್ ಅನ್ನೋದು ಬರೋದಿಲ್ಲ. ಈ ರೀತಿ ಮಾಡಿ. ಮತ್ತು ಕೌಂಟರ್ ಟಾಪ್ ಮೇಲೆ ಕೂಡ ನೀವು ಸ್ಪ್ರೇ ಮಾಡಿಕೊಂಡು ಆ ಕೌಂಟರ್ ಟಾಪ್ ಮೇಲೆ ಕೂಡ ನಾವು ಸ್ಪ್ರೇ ಮಾಡ್ಕೊಂಡ್ಬಿಟ್ಟು ಒರೆಸ್ಕೊಂಡ್ರೆ ನಮಗೆ ಅದು ಕೂಡ ಬ್ಯಾಡ್ ಸ್ಮೆಲ್ ಬರೋದಿಲ್ಲ. ಒಂದೊಂದು ಟೈಮಲ್ಲಿ ಕೌಂಟರ್ ಟಾಪ್ ಮೇಲೆ ಕೂಡ ಜಿರಳೆಗಳು, ಹಲ್ಲಿಗಳು, ಇರುವೆಗಳು ಇವು ಜಾಸ್ತಿನೇ ಇರುತ್ತೆ, ನೊಣಗಳು ಇವೆಲ್ಲ ಅವೆಲ್ಲ ದೂರ ಆಗುತ್ತೆ. ಈ ರೀತಿ ನೀವು ಒಂದು ಸ್ಪ್ರೇ ಬಾಟಲಲ್ಲಿ ಈ ನೀರನ್ನು ಹಾಕೊಂಡ್ಬಿಟ್ಟು ನಿಮ್ಗೆ ಎಲ್ಲೆಲ್ಲಿ ಜಿರಳೆಗಳು ಹಲ್ಲಿಗಳು ಕಾಣಿಸುತ್ತೋ ಅಲ್ಲೆಲ್ಲ ನೀವು ಸ್ಪ್ರೇ ಮಾಡ್ಕೊಳ್ಳೋದ್ರಿಂದ ಅವೇನು ನಮಗೆ ಮತ್ತು ಮನೆ ಹತ್ರ ಕೂಡ ಬರೋದಿಲ್ಲ. ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ. ನಿಮ್ಗೆ ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನನ್ನ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ ಜೊತೆಯೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ಮತ್ತು ನಾನು ಇನ್ನೊಂದು ಟ್ಯಾಬ್ಲೆಟನ್ನು ತೊಗೊಂಡಿದ್ದೀನಿ, ಅದನ್ನು ಕೂಡ ಈ ರೀತಿ ಚೆನ್ನಾಗಿ ಕ್ರಷ್ ಮಾಡ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಕ್ರಷ್ ಮಾಡಿಕೊಂಡು ಇದರಲ್ಲಿ ಸ್ವಲ್ಪ ನಾರ್ಮಲ್ ವಾಟರನ್ನು ಆ್ಯಡ್ ಮಾಡ್ಕೊತಿದ್ದೀನಿ. ಈ ರೀತಿ ಚೆನ್ನಾಗಿ ಕ್ರಷ್ ಮಾಡ್ಕೊಂಡಿದ್ದೀನಲ್ಲ, ಇದನ್ನು ಒಂದು ಬೌಲ್ಗೆ ಹಾಕ್ಕೊತಿದ್ದೀನಿ. ಈಗ ಅದರಲ್ಲಿ ಸ್ವಲ್ಪ ನಾರ್ಮಲ್ ವಾಟರನ್ನು ಹಾಕ್ಕೊತೀನಿ. ನಮಗೆ ವೇಸ್ಟು ಎಕ್ಸ್ಪೈರ್ಡ್ ಆಗಿರುವಂಥ ಟ್ಯಾಬ್ಲೆಟು ನಮಗೆ ಎಷ್ಟೆಲ್ಲ ಉಪಯೋಗ ಉಪಯೋಗ ಬರ್ತಾ ಇದೆಯಲ್ಲ, ಈ ರೀತಿ ನೀವು ಒಂದು ಸಾರಿ ಟ್ರೈ ಮಾಡಿ. ಎಕ್ಸ್ಪೈರ್ ಆಗಿದೆ ಅಂತ ಬಿಸಾಕಕ್ಕೆ ಹೋಗಬೇಡಿ, ತುಂಬಾ ನಮಗೆ ಹೆಲ್ಪ್ಫುಲ್ ಆಗುತ್ತೆ ಎಕ್ಸ್ಪೈರ್ಡ್ ಆಗಿರುವಂಥ ಟ್ಯಾಬ್ಲೆಟ್ಸು. ನಾವು ನಮಗೆ ಯೂಸ್ ಆಗದಿರೋದ್ರೂ ಮನೆಯಲ್ಲಾದರೂ ನಮಗೆ ಈ ರೀತಿ ಟಿಪ್ಸ್ಗಳು ತುಂಬಾ ಯೂಸ್ ಆಗ್ತಾ ಇರುತ್ತೆ. ಈ ರೀತಿ ಒಂದು ಸಾರಿ ಟ್ರೈ ಮಾಡಿ ನೋಡಿ. ಈಗ ಒಂದು ಸ್ವಲ್ಪ ನಾರ್ಮಲ್ ವಾಟರನ್ನು ತಗೊತಾ ಇದ್ದೀನಿ. ಇದನ್ನು ಸ್ವಲ್ಪ ಹಾಕ್ಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಳ್ಳಿ. ಈ ರೀತಿ ಚೆನ್ನಾಗೆ ಮಿಕ್ಸ್ ಮಾಡಿದ ನಂತರ ಇದು ನಾನು ಏನು ಮಾಡ್ತೀನಿ ಅಂತ ನೋಡಿ. ಇದು ಕೂಡ ತುಂಬಾ ಉಪಯೋಗ ಬರುತ್ತೆ ನಮಗೆ ಈ ಟಿಪ್ ಕೂಡ. ಈ ನೀರನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ನೀರನ್ನು ಮನೆ ಹತ್ರ ಚಿಕ್ಕ ಚಿಕ್ಕ ಗಿಡಗಳನ್ನು ಬೆಳೆಸಿರ್ತೀವಲ್ಲ, ಆ ಗಿಡಕ್ಕೆ ಈ ಟ್ಯಾಬ್ಲೆಟ್ಸ್ ನೀರನ್ನು ಹಾಕಿದ್ರೆ ತುಂಬ ಚೆನ್ನಾಗಿ ಬೆಳೆಯುತ್ತದೆ ಮತ್ತು ತುಂಬ ಚೆನ್ನಾಗಿ ಇರುತ್ತೆ. ರೋಸಸ್ ಕೂಡ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ನೋಡ್ದಲ್ಲ ಈ ಎಕ್ಸ್ಪೈರ್ ಆಗಿರೋಂಥ tablets ಎಷ್ಟೆಲ್ಲ ಉಪಯೋಗ ಇದೆ ಅಂತ. ನೆಕ್ಸ್ಟ್ ವಿಡಿಯೋ ನಾನು ಏನು ಇಡ್ತೀನಿ ಅಂತ ವೇಟ್ ಮಾಡ್ತಾಯಿರಿ. ಅಲ್ಲಿವರೆಗೂ bye bye and thanks for watching.